ಆತ್ಮೀಯ ಶಿಕ್ಷಕ ಮಿತ್ರರೇ, ನಮಸ್ಕಾರ. ಭಾಷಾ ತರಗತಿಯಲ್ಲಿ ಪಠ್ಯವನ್ನು ಓದೋದು ಹಾಗೂ ಮಕ್ಕಳಿಂದ ಓದಿಸೋದು ಸಾಮಾನ್ಯವಾಗಿ ನಡೆಯುವಂತಹ ಪ್ರಕ್ರಿಯೆ. ಶಿಕ್ಷಕರಾಗಿ ನಾವು ಪರಿಣಾಮಕಾರಿಯಾಗಿ ಓದೋದು ಮಕ್ಕಳಲ್ಲಿ ಆನಂದಯುತವಾದಂತಹ ಕಲಿಕೆಯನ್ನು ಉಂಟು ಮಾಡ್ತದೆ. ಹಾಗಾದರೆ ಈ ಪರಿಣಾಮಕಾರಿ ಓದುವಿಕೆ ಅಂದರೆ ಏನು? ಹೀಗೆ ಓದೋದ್ರಿಂದ ಮಕ್ಕಳಲ್ಲಿ ಆಗುವಂತಹ ಪ್ರಯೋಜನಗಳೇನು? ಪರಿಣಾಮಕಾರಿಯಾಗಿ ಓದೋದಕ್ಕೆ ಬೇಕಿರತಕ್ಕಂಥ ತಂತ್ರಗಳೇನು ಎಂಬುದನ್ನು ಈ ಒಂದು ವಿಡಿಯೋ ಮೂಲಕ ನೋಡೋಣ. ಪರಿಣಾಮಕಾರಿ ಓದುವಿಕೆ ಅಂದರೆ ನಾವು ಓದ್ತಾ ಇರುವಂತಹ ಪಠ್ಯದಲ್ಲಿನ ಸಂಭಾಷಣೆ ಯಾವ ಸಂದರ್ಭದಲ್ಲಿ ನಡೀತಾ ಇದೆ ಹಾಗೂ ಆ ಸಂಭಾಷಣೆಯಲ್ಲಿ ಬರುವಂತಹ ಪಾತ್ರ ಯಾವ ಭಾವನೆಯಲ್ಲಿ ಮಾತನಾಡ್ತಾ ಇದೆ ಅನ್ನೋದು ನಾವು ಓದ್ತಿರುವಾಗಲೇ ಮಕ್ಕಳ ಗ್ರಹಿಕೆಗೆ ಬರುವಂತೆ ಓದೋದೇ ಪರಿಣಾಮಕಾರಿಯಾಗಿ ಓದುವುದು. ಹೀಗೆ ನಾವು ಓದೋದ್ರಿಂದ ಮಕ್ಕಳಲ್ಲಿ ಯಾವೆಲ್ಲ ಪ್ರಯೋಜನ ಆಗುತ್ತೆ ಅಂತ ನೋಡಿದಾಗ, ಶಿಕ್ಷಕರು ಪರಿಣಾಮಕಾರಿಯಾಗಿ ಓದುವಿಕೆಯನ್ನ ಮಕ್ಕಳು ಆಸಕ್ತಿಯಿಂದ ಆಲಿಸೋದಕ್ಕೆ ಸಾಧ್ಯವಾಗುತ್ತೆ. ಅಲ್ಲದೆ ಓದುವ ರೀತಿಯನ್ನ ಆನಂದದಿಂದ ಅನುಭವಿಸುತ್ತಾ ಮಕ್ಕಳು ಕಲಿತಾರೆ. ಹೀಗೆ ಓದೋದ್ರಿಂದ ಮಕ್ಕಳಿಗೆ ವಿಷಯದ ಗ್ರಹಿಕೆ ಉಂಟಾಗಿ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಮಕ್ಕಳು ಪದಗಳನ್ನು ಉಚ್ಚಾರ ಮಾಡುವಂತಹ ರೀತಿ ಹಾಗೂ ಮಾತನಾಡುವಂತಹ ಕೌಶಲ್ಯ ಕೂಡ ಉತ್ತಮವಾಗಿ ಮೂಡುತ್ತದೆ. ಅಲ್ಲದೆ ಮಕ್ಕಳಲ್ಲಿ ಅವರದ್ದೇ ಆದಂತಹ ಕಲ್ಪನೆ ಹಾಗೂ ಸೃಜನಶೀಲತೆ ಮಕ್ಕಳಲ್ಲಿ ಮೂಡುತ್ತದೆ. ಹಾಗಾದರೆ ಶಿಕ್ಷಕರೇ, ನಾವು ಪಠ್ಯವನ್ನು ಓದುವಾಗ ಯಾವೆಲ್ಲ ತಂತ್ರವನ್ನು ಬಳಸ್ಕೊಳ್ಬೇಕು ಎನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತದೆ. ಮೊದಲಿಗೆ ಪಠ್ಯದಲ್ಲಿ ಬರುವಂತಹ ಪಾತ್ರ ಯಾವ ಸನ್ನಿವೇಶದಲ್ಲಿ ಹಾಗೂ ಯಾವ ಭಾವನೆಯಲ್ಲಿ ಸಂಭಾಷಣೆ ಮಾಡ್ತಾ ಇದೆ ಎನ್ನುವುದನ್ನು ಗುರುತಿಸ್ಕೊಳ್ಬೇಕು. ಅಂದರೆ ಕೋಪದಲ್ಲಿ ಮಾತನಾಡ್ತಾ ಇದೆಯಾ ಅಥವಾ ಬೇಸರದಲ್ಲಿ ಮಾತನಾಡ್ತಾ ಇದೆಯಾ ಎಂಬುದನ್ನು ಗುರುತಿಸ್ಕೊಳ್ಬೇಕು. ನಂತರ ಸನ್ನಿವೇಶ ಮತ್ತು ಭಾವನೆಗೆ ತಕ್ಕಂತೆ ಧ್ವನಿ ಏರಿಳಿತಗಳನ್ನು ಹಾಗೂ ಮುಖಭಾವನೆಗಳನ್ನು ನಾವು ಬಳಸ್ಕೊಳ್ಬೇಕು. ಕೊನೆಯದಾಗಿ ಓದುವಂತಹ ಪದಗಳನ್ನು ಸ್ಪಷ್ಟವಾಗಿ ಹಾಗೂ ನಿರರ್ಗಳವಾಗಿ ಪಾತ್ರವೇ ಬಂದು ಸಂಭಾಷಣೆ ಮಾಡ್ತಾ ಇದೆಯೇನೋ ಎನ್ನುವಂತಹ ರೀತಿಯಲ್ಲಿ ನಾವು ಓದಬೇಕು. ಶಿಕ್ಷಕರೇ, ಏಳನೇ ತರಗತಿಯಲ್ಲಿ ಬಿಲ್ಲ ಹಬ್ಬ ಎನ್ನುವಂತಹ ಪಾಠ ತಮ್ಮೆಲ್ಲರಿಗೂ ಕೂಡ ಪರಿಚಯ ಇದ್ದೇ ಇರುತ್ತೆ. ಆ ಪಾಠವನ್ನ ಯಾವ ರೀತಿ ಪರಿಣಾಮಕಾರಿಯಾಗಿ ಓದಬಹುದು ಎನ್ನುವುದನ್ನ ಈ ಕ್ಷಣದಲ್ಲಿ ನೋಡೋಣ. ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದ್ವು. ಯಾರು ಯಾರೀ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದ್ರೆ ಶಕಟನ ಸೊಂಟಾನೆ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ ಯಾರು ಕೊಟ್ರು ಈ ಶಕ್ತಿ?
ನನ್ನ ನಮ್ಮ ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ, ಶೋಧನೆ. ಅಲ್ಲರಿ, ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ, ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ. ಶಿಕ್ಷಕರೇ, ನೋಡಿದ್ರಲ್ವಾ, ಇಲ್ಲಿ ಕಂಸ ಕ್ರೋಧ ಭಾವದಲ್ಲಿ ಮಾತನಾಡ್ತಿದ್ದಾನೆ, ಹಾಗೆ ಮಂತ್ರಿ ಭಯದ ಭಾವನೆಯಲ್ಲಿ ಮಾತನಾಡ್ತಾ ಇದ್ದಾನೆ. ಇದನ್ನ ನಾವು ಹೇಳೋದು ಬೇಕಾಗಿಲ್ಲ, ಕೇಳಿಸ್ಕೊಂಡವರ ಗ್ರಹಿಕೆಗೆ ತಾನಾಗಿಯೇ ತಿಳಿಯುತ್ತದೆ. ಹಾಗಾಗಿ ಓದುವಾಗ ಧ್ವನಿ ಏರಿಳಿತ ಹಾಗೂ ಮುಖಭಾವ ಇವೆರಡನ್ನೂ ಕೂಡ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಓದೋದ್ರಿಂದ ಮಕ್ಕಳು ಸಂತೋಷದಿಂದ ಆಲಿಸ್ತಾರೆ, ಹಾಗೆ ಕಲಿಕೆಯಲ್ಲಿ ಆನಂದಯುತವಾಗಿ ತೊಡಗಿಸ್ಕೊಳ್ತಾರೆ. ನಾವು ಮತ್ತೆ ಮಕ್ಕಳು ಈ ರೀತಿ ಪರಿಣಾಮಕಾರಿಯಾಗಿ ಓದಲಿಕ್ಕೆ ಪಠ್ಯದಲ್ಲಿ ಯಾವೆಲ್ಲ ಭಾವನೆಗಳು ಮೂಡುತ್ತೆ ಅನ್ನೋದನ್ನ ನಾವು ಮೊದಲು ಗ್ರಹಿಸ್ಕೊಳ್ಬೇಕಾಗಿರುತ್ತೆ. ಯಾವೆಲ್ಲ ಭಾವನೆಗಳನ್ನ ಯಾವ ರೀತಿ ಗುರುತಿಸ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಈ ಒಂದು ಮುಖಭಾವ ಹಾಗೂ ಧ್ವನಿ ಏರಿಳಿತಗಳನ್ನ ನಮ್ಮ ಪಠ್ಯವನ್ನ ಓದೋದ್ರ ಮೂಲಕ ಪ್ರಯತ್ನ ಪಡ್ತಿರೋಣ. ಧನ್ಯವಾದಗಳು.